ಕಲಿಯುಗದಲ್ಲಿ ರಾಘವೇಂದ್ರ ಅನ್ನೋ ಹೆಸರಿಗಿರುವಷ್ಟು ಪವರು ಯಾವ ಗುರುಮಂತ್ರಕ್ಕೂ ಇಲ್ಲ. ಅವ್ರ ಹತ್ರ 700 ವರ್ಷಕ್ಕೆ ಬೇಕಾದ FD ಇದೆ. ಪ್ರಹ್ಲಾದ ತಪಸ್ ಮಾಡಿದ, ಯಾಗ ಮಾಡಿದ ಜಾಗ ಮಂತ್ರಾಲಯ. ಈ ಕಾರಣದಿಂದ ನೀನು ರಾಕ್ಷಸ ಕುಲದಲ್ಲಿ ಹುಟ್ಟು ಅಂತ ಶಾಪ ಕೊಡ್ತಾರೆ. ರಾಮಾವತಾರದ ಕಾಲದಲ್ಲಿ ವಿಭೀಷಣ ಆಗ್ತಾನೆ. ಪ್ರಹ್ಲಾದ ಅವತಾರದಲ್ಲಿ ಮಾಡಿದ್ದ ಪುಣ್ಯ ರಾಯರಿಗೆ ಮಂತ್ರಾಲಯ. ಎಲ್ಲಿ ನನ್ನ ಭಕ್ತರು ಹೃದಯದಿಂದ ಕರೀತಾರೋ ನಾನು ಅಲ್ಲೇ ವಾಸವಾಗಿರ್ತೀನಿ. ರಾಯರ ಪರಿವರ್ತನೆಗೆ ಎಷ್ಟೆಲ್ಲ ಪರೀಕ್ಷೆಗಳು ಬಂತು. ರಾಯರಿಗೆ ಬಂದ ಕಷ್ಟ ಕೊನೆಯ ಅವತಾರದಲ್ಲಿ ಯಾರಿಗೂ ಬರಲಿಲ್ಲ. ಒಂದು ತನ್ನ ಗತಿ ಇಲ್ಲ ಆಯ್ತು, ವೀಣೆ ಮಾಡುವ ಪರಿಸ್ಥಿತಿ ಬಂತು. ಪಾಪವನ್ನೆಣಸ್ದೆ ಪಾಲನೆ ಮಾಡುವುದು ಯಾರ್ಯಾರಿದ್ರೆ ಅದು ಮಂತ್ರಾಲಯದ ಗುರುಗಳು. 700 ವರ್ಷದ ತಪಸ್ಸು ರಾಯರದ್ದು. ರಾಯರೇ ಬರಬೇಕು ಅಂತಿಲ್ಲ, ರಾಯರ ಅಕ್ಷತೆ ಅಷ್ಟು ಕೆಲಸ ಮಾಡುತ್ತೆ. ಇದು ಸ್ವಂತ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಯಾರೆಲ್ಲ ಈಗ ಅವರ ಸ್ಮರಣೆ ಮಾಡ್ತೀರೋ, ಅವರ ಕತೆ ಕೇಳ್ತೀರೋ, ಅವರಿಗೆಲ್ಲ ರಾಯರ ಮೂಲ ಹುಟ್ಟನ್ನು ತಗೊಂಡ್ರೆ ಮಹಾವಿಷ್ಣುವಿನ ಬಲಗಿವಿಯಿಂದ ಹುಟ್ಟಿದವರು. ಅದಕ್ಕೆ ಅವರ ಹೆಸರು ಶಂಖಕರ್ಣ. ವಿಷ್ಣುವಿನ ಸೇವೆಗೋಸ್ಕರ ಅವರನ್ನು ನಿಯೋಜಿಸಲ್ಪಡ್ತಾರೆ. ಮತ್ತೆ ಮಹಾಲಕ್ಷ್ಮಿ ಒಂದಿಷ್ಟು ಕಾಲ ಸೇವೆ ಮಾಡಿದ್ದಾಗ ಶಂಕುಕರ್ಣನ ಆಗಿನ ಬ್ರಹ್ಮನ ಹತ್ರ, ಸರಸ್ವತಿ ಹತ್ರ ವೀಣಾವಿದ್ಯೆಗೆ, ಬ್ರಹ್ಮನ ಹತ್ರ ವೇದಾಧ್ಯಯನಕ್ಕೆ ಕಳಿಸ್ತಾರೆ. ಆ ಬ್ರಹ್ಮ ಆರಾಧನೆ ಮಾಡಬೇಕಾದ್ರೆ ಮೂಲರಾಮ ಜೀವಂತ ದರ್ಶನ ಕೊಡ್ತಾ ಇರ್ತಾರೆ. ಶಂಕುಕರ್ಣ ಹೂಗಳನ್ನು ತಂದು ಬ್ರಹ್ಮನಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಡುವುದು ಅವನ ಕೆಲಸ. ಆ ದಿನ ರಾಮನನ್ನು ನೋಡ್ತಾ ಅಥವಾ ವಿಷ್ಣು ದರ್ಶನ ಮಾಡ್ತಾ ಅವನು ಅದನ್ನು ಮರೀತಾನೆ. ಆ ಸಣ್ಣ ಅಪಚಾರಕ್ಕೆ ಬ್ರಹ್ಮ ಗುರುವಾಕ್ಯವನ್ನು ಮೀರಿ ಪೂಜೆಗೆ ಏನು ವಿಘ್ನ ಉಂಟು ಮಾಡಿದಿ, ಆ ಕಾರಣಕ್ಕೆ ರಾಕ್ಷಸಿ ಪ್ರವೃತ್ತಿ, ಈ ಕಾರಣದಿಂದ ನೀನು ರಾಕ್ಷಸ ಕುಲದಲ್ಲಿ ಹುಟ್ಟು ಅಂತ ಶಾಪ ಕೊಡ್ತಾನೆ. ಅವಾಗ ಶಂಕುಕರ್ಣನಿಗೆ ತಲೆ ಬಿಸಿ ಆಗ್ತದೆ. ಆದರೆ ಮೂಲರಾಮ ರಾಯರಿಗೆ ದರ್ಶನ ಕೊಟ್ಟಾಗ, ಶಂಕುಕರ್ಣ ಇದ್ದಾಗ, ಶಂಕುಕರ್ಣ ಅನ್ನೋ ಹೆಸರಿಂದ ರಾಮನ ವಾಯ್ಸ್ ಬರಲ್ಲ, ಪರಿಮಳಾಚಾರ್ಯ ಅಂತ ಕರೀತಾರೆ. ಶಂಕುಕರ್ಣನಿಗೆ ಯಾಕೆ ಈ ಹೆಸರಿಂದ ನನ್ನನ್ನು ಯಾಕೆ ಕರೆದ್ರು? ಆಮೇಲೆ.